ನಮಸ್ತೆ ಗೆಳೆಯರೇ, ನೀವು ನೋಡ್ತಾ ಇದ್ದೀರಾ Halli Haida YouTube ಚಾನಲ್. ಆತ್ಮೀಯ ಗೆಳೆಯರೇ, ಇವತ್ತಿನ ಈ ವಿಡಿಯೋದಲ್ಲಿ ರೈತರು ಹೈನುಗಾರಿಕೆಯನ್ನು ಮಾಡ್ತಾ ಇದ್ದರೆ ರೈತರಿಗಾಗಿ ಇರುವಂತಹ ಒಂದು ಅತಿ ಪ್ರಮುಖವಾದಂತಹ ಯೋಜನೆ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಈ ಯೋಜನೆ ಅಡಿಯಲ್ಲಿ ರೈತರು ಹದಿನೈದು ಸಾವಿರ ರೂಪಾಯಿಗಳನ್ನು ಉಚಿತವಾಗಿ ಪಡೆದುಕೊಳ್ಳಬಹುದಾಗಿರ್ತೈತಿ. ಹೌದು, ಇದು ಯಾವುದೇ ರೀತಿಯಾದಂಥ ಸುಳ್ಳು ಮಾಹಿತಿ ಅಲ್ಲ. ರೈತರಿಗೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಇದು ನೂರಕ್ಕೆ ನೂರಷ್ಟು ಹಂಡ್ರೆಡ್ ಪರ್ಸೆಂಟೇಜ್ ಆಗಿ ರೈತರಿಗೆ ಬರುವಂತಹ ಅತಿ ಪ್ರಮುಖವಾದಂಥ ಯೋಜನೆ ಆಗಿರ್ತೈತಿ. ಈ ಯೋಜನೆ ಬಗ್ಗೆ ರೈತರು ಏನಾದರೂ ಹೈನುಗಾರಿಕೆ ಮಾಡ್ತಾ ಇದ್ದರೆ ಅಂತಹ ರೈತರು ತಿಳಿದುಕೊಳ್ಳಲೇಬೇಕಾದಂಥ ಯೋಜನೆ ಆಗಿರ್ತೈತಿ. ಇದು ರಾಜ್ಯ ಸರ್ಕಾರದ ಯೋಜನೆ ಆಗಿರ್ತೈತಿ. ಯಾವುದೇ ಯೋಜನೆ ಯಾವಾಗ ನೀವು ಹದಿನೈದು ಸಾವಿರ ರೂಪಾಯಿಗಳನ್ನು ಪಡ್ಕೊಳ್ಬೋದು, ಬೇಕಾಗುವಂಥ ದಾಖಲಾತಿಗಳೇನೇನು, ಅದ್ರ ಜೊತೆಗೆ ನೀವು ಅರ್ಜಿಯನ್ನು ಎಲ್ಲಿ ಕೊಡಬೇಕು, ಪ್ರತಿಯೊಂದು ಮಾಹಿತಿಯನ್ನು ಕೂಡ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ವೀಕ್ಷಣೆ ಮಾಡಿರಿ. ಮತ್ತು ಇದೇ ಮೊದಲ ಬಾರಿಗೆ ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆ ಈ ವಿಡಿಯೋನ ಇತರ ರೈತ ಬಾಂಧವರಿಗೂ ಕೂಡ ಆದಷ್ಟು ಬೇಗನೆ ಶೇರ್ ಮಾಡಿರಿ. ಬನ್ನಿ ಗೆಳೆಯರೇ, ವಿಡಿಯೋನ ಶುರು ಮಾಡೋಣ. ಇಲ್ಲಿ ನೋಡ್ಬೋದು, Anugrah Yojana ಪರಿಹಾರಕ್ಕೆ ಹದಿನೈದು ಸಾವಿರಕ್ಕೆ ಏರಿಕೆ ಅಂತೇಳಿ ಮೊದಲಿನ ಯೋಜ ಇದು ಕಳೆದ ವರ್ಷಗಳಿಂತಲೂ ಅಂದರೆ ಅನೇಕ ವರ್ಷಗಳ ಹಿಂದಿನಿಂದಲೂ ಜಾರಿಯಾಗಿರುವಂಥ ಒಂದು ಯೋಜನೆ. ಈ ಯೋಜನೆ ಬಗ್ಗೆ ಅನೇಕ ಜನ ರೈತ ಬಾಂಧವರಿಗೆ ಇದುವರೆಗೂ ಕೂಡ ಗೊತ್ತಿಲ್ಲ. ಆದ್ರಿಂದ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಸನಾದ ಹೈನುಗಾರರ ಬದುಕು ಅಂತೇಳಿ ಈ Anugrah Yojana ಅಡಿಯಲ್ಲಿ ರೈತರಿಗೆ ಮೊತ್ತವನ್ನು ಹೆಚ್ಚಳ ಮಾಡಿದ್ದಾರೆ. ಅಂದರೆ ಹದ ಹದಿನೈದು ಸಾವಿರ ರೂಪಾಯಿವರೆಗೂ ಕೂಡ ನೀವು ಈ ಯೋಜನೆ ಅಡಿಯಲ್ಲಿ ಹಣವನ್ನು ಪಡೆದುಕೊಳ್ಬೋದಾಗಿರ್ತೈತಿ. ಏನಿದು ಯೋಜನೆ ಅಂತ ನೋಡೋದಾದ್ರೆ, ರಾಜ್ಯ ಸರ್ಕಾರವು ಈ ಬಾರಿ ಬಜೆಟ್ನಲ್ಲಿ ಪಶುಸಂಗೋಪನೆಯಲ್ಲಿ ತೊಡಗಿಕೊಂಡಿರುವಂತಹ ರೈತಾಪಿ ವರ್ಗದ ಜನರಿಗೆ ಜಾನುವಾರುಗಳು ಆಕಸ್ಮಿಕವಾಗಿ ಏನಾದರೂ ಮರಣ ಹೊಂದಿದ್ದ ಸಮಯದಲ್ಲಿ ಆರ್ಥಿಕ ನೆರವು ನೀಡಲು Anugrah Yojana ಮೂಲಕ ನೀಡುತ್ತಿದ್ದ ಪರಿಹಾರ ಮೊತ್ತವನ್ನು ಹೆಚ್ಚಳ ಮಾಡಲಾಗಿದೆ ಅಂತ ಹೇಳಿದ್ದಾರೆ. ಅಂದರೆ Anugrah Yojana ಅಂದರೆ ಏನಂದರೆ, ರೈತರು ಈಗಾಗಲೇ ಹೈನುಗಾರಿಕೆ ಮಾಡ್ತಾ ಇರ್ತೀರಿ. ಹೈನುಗಾರಿಕೆ ಮಾಡುವಾಗ ಆಕಸ್ಮಿಕವಾಗಿ ನಿಮ್ಮ ಜಾನುವಾರು ಜಾನುವಾರುಗಳಾಗಿರ್ಬೋದು, ಕುರಿ ಮೇಕೆಗಳಾಗಿರ್ಬೋದು, ಅದ್ರ ಜೊತೆಗೆ ಜಾನುವಾರುಗಳ ಕರಗಳಾಗಿರ್ಬೋದು, ಏನಾದರೂ ಮರಣ ಹೊಂದಿದ್ರೆ ನಿಮಗೆ ಪರಿಹಾರವನ್ನು ರಾಜ್ಯ ಸರ್ಕಾರ ನೀಡ್ತಾ ಇದೆ. ಏನಿದು Anugrah Yojana ಅಂತ ನೋಡುವುದಾದರೆ, Anugrah Yojana ಅಡಿಯಲ್ಲಿ ಯಾವೆಲ್ಲ ಜಾನುವಾರುಗಳು ಆಕಸ್ಮಿಕ ಮರಣಕ್ಕೆ ಪರಿಹಾರವನ್ನು ನೀಡಲಾಗುತ್ತದೆ ಅಥವಾ ಜಾನುವಾರು ಪರಿಹಾರ ಮೊತ್ತ ಎಷ್ಟು, ಇತರ ಸಂಪೂರ್ಣ ಮಾಹಿತಿಯನ್ನು ನೋಡುವುದಾದರೆ, ಜಾನುವಾರುಗಳು ಆಕಸ್ಮಿಕ ಸಾವಿನ ಸಂದರ್ಭದಲ್ಲಿ ರೈತರು ಅನುಭವಿಸುತ್ತಿರುವಂಥ ಸಂಕಷ್ಟ ನಿವಾರಣೆಗೆ ಅನುಗ್ರಹ ಯೋಜನೆಯನ್ನು ರಾಜ್ಯ ಸರ್ಕಾರ ಈಗಾಗಲೇ ಜಾರಿಗೊಳಿಸಿದೆ. ಈ ಯೋಜನೆ ಅಡಿಯಲ್ಲಿ ಹಸು, ಎಮ್ಮೆ, ಎತ್ತುಗಳಿಗೆ ಪ್ರಸ್ತುತ ನೀಡಲಾಗುತ್ತಿರುವ ಪರಿಹಾರ ಮೊತ್ತವನ್ನು ಹತ್ತು ಸಾವಿರದಿಂದ ಹದಿನೈದು ಸಾವಿರಕ್ಕೆ, ಕುರಿ ಮೇಕೆಗಳಿಗೆ ನೀಡಲಾಗುತ್ತಿದ್ದಂಥ ಮೊತ್ತವನ್ನು ಐದು ಸಾವಿರದಿಂದ ಏಳು ಸಾವಿರದ ಐದು ನೂರು ರೂಪಾಯಿಗಳಿಗೆ, ಹಾಗೂ ಮೂರರಿಂದ ಆರು ತಿಂಗಳಿನ ಕುರಿ ಮೇಕೆ ಮರಿಗಳಿಗೆ ನೀಡಲಾಗುತ್ತಿದ್ದ ಮೊತ್ತವನ್ನು ಮೂರು ಸಾವಿರದ ಐದುನೂರು ರೂಪಾಯಿಗಳಿಗೆ ಈಗಾಗಲೇ ಹೆಚ್ಚಿಗೆ ಮಾಡಿದ್ದಾರೆ. ಇಲ್ಲಿ ಎಷ್ಟೆಷ್ಟು ಪರಿಹಾರವನ್ನು ಹೆಚ್ಚಿಗೆ ಮಾಡಿದ್ದಾರೆ, ಹಿಂದಿನ ಪರಿಹಾರ ಎಷ್ಟಿತ್ತು ಅಂತ ನೋಡೋದಾದರೆ, ಎಮ್ಮೆ ಅಥವಾ ಎತ್ತು ಏನಾದರೂ ಮರಣ ಹೊಂದಿದ್ದೇ ಆದಲ್ಲಿ, ಎಮ್ಮೆ ಎತ್ತು ಅಥವಾ ಹಸುಗಳು ಏನಾದರೂ ಮರಣ ಹೊಂದಿದ್ರೆ ಹಿಂದಿನ ಸರ್ಕಾರದಲ್ಲಿ ಹತ್ತು ಸಾವಿರ ರೂಪಾಯಿಗಳನ್ನು ನೀಡ್ತಾಯಿದ್ರು ಅಥವಾ ಹಿಂದಿನ ವರ್ಷದವರೆಗೂ ಕೂಡ ಹತ್ತು ಸಾವಿರ ರೂಪಾಯಿಗಳ ಪರಿಹಾರವನ್ನು ನೀಡ್ತಾಯಿದ್ರು. ಆದರೆ ಅದನ್ನು ಪರಿಷ್ಕರಣೆ ಮಾಡಿ ಈಗ ಎಮ್ಮೆ ಹಸು ಎತ್ತುಗಳು ಮರಣ ಹೊಂದಿದ್ರೆ ಹದಿನೈದು ಸಾವಿರ ರೂಪಾಯಿಗಳನ್ನು ಈ ವರ್ಷದಿಂದ ನೀಡ್ತಾ ಇದ್ದಾರೆ. ಕುರಿ ಮೇಕೆಗಳು ಏನಾದರೂ ಆಕಸ್ಮಿಕ ಸಾವನ್ನಪ್ಪಿದರೆ ಹಿಂದಿನ ಬಜೆಟ್ನಲ್ಲಿ ಐದು ಸಾವಿರ ರೂಪಾಯಿಗಳನ್ನು ನೀಡ್ತಾಯಿದ್ರು. ಪರಿಷ್ಕೃತ ಮಾಡಿ ಈ ವರ್ಷದಿಂದ ಏಳು ಸಾವಿರದ ಐದುನೂರು ರೂಪಾಯಿಗಳ ಪರಿಹಾರವನ್ನು ರೈತರ ಬ್ಯಾಂಕ್ ಖಾತೆಗಳಿಗೆ ನೇರವಾಗಿ ಜಮಾ ಮಾಡ್ತಾ ಇದ್ದಾರೆ. ಇನ್ನು ಮೂರರಿಂದ ಆರು ತಿಂಗಳ ಒಳಗಿನ ಕುರಿ ಮೇಕೆ ಮರಿಗಳು ಏನಾದರೂ ಸಾವನ್ನಪ್ಪಿದವು ಅಂದ್ರೆ ಅವುಗಳಿಗೆ ಹಿಂದಿನ ಮೂರು ಸಾವಿರದ ಐದುನೂರು ರೂಪಾಯಿಗಳನ್ನು ನೀಡಲಾಗ್ತಾ ಇತ್ತು. ಈಗ ಪ್ರಸ್ತುತ ಐದು ಸಾವಿರ ರೂಪಾಯಿಗಳ ಪರಿಹಾರ ಮೊತ್ತವನ್ನು ರೈತರ ಬ್ಯಾಂಕ್ ಖಾತೆಗಳಿಗೆ ನೇರವಾಗಿ ಜಮಾ ಮಾಡಲಾಗ್ತಾ ಇದೆ. ಇಲ್ಲಿ ಯಾವುದೇ ರೀತಿಯಾದಂಥ ಮಧ್ಯವರ್ತಿಗಳ ಸಹಾಯವಿಲ್ಲದೆ ನೇರವಾಗಿ ರೈತ ಬಾಂಧವರು ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಪಡ್ಕೊಳ್ಬೋದು. ಅರ್ಜಿಗಳನ್ನು ಎಲ್ಲಿ ಸಲ್ಲಿಸಬೇಕಂತ ನೋಡೋದಾದ್ರೆ, ರೈತರು ಆಕಸ್ಮಿಕವಾಗಿ ತಾವು ಸಾಕಾಣಿಕೆ ಮಾಡಿರುವಂಥ ಜಾನುವಾರುಗಳು ಅಥವಾ ಕುರಿ ಮೇಕೆಗಳು ಏನಾದರೂ ಅಕಾಲಿಕ ರೋಗ ಇನ್ನಿತರ ಕಾರಣಗಳಿಂದ ಮರಣ ಹೊಂದಿದ ಸಮಯದಲ್ಲಿ ಆರ್ಥಿಕವಾಗಿ ಆಗುವಂಥ ನಷ್ಟವನ್ನು ಸರಿದೂಗಿಸಲು ರೈತರಿಗೆ ನೆರವು ನೀಡಲು ರಾಜ್ಯ ಸರ್ಕಾರದಿಂದ ಈ ಯೋಜನೆ ಅಡಿಯಲ್ಲಿ ಆರ್ಥಿಕ ನೆರವನ್ನು ನೀಡ್ತಾ ಇದ್ದಾರೆ. ಈಗ ನೀವು ಈ ಕೆಳಗೆ ಹೇಳಿರುವಂಥ, ಅಂದರೆ ಮುಂದೆ ಹೇಳ್ತೀನಿ, ಆ ಹೇಳುವಂಥ ಎಲ್ಲ ದಾಖಲಾತಿಗಳನ್ನು ಸಿದ್ಧವಾಗಿಟ್ಟುಕೊಂಡ ನಿಮ್ಮ ತಾಲೂಕಿನ ಪಶು ಆಸ್ಪತ್ರೆಯನ್ನು ನೇರವಾಗಿ ಭೇಟಿ ನೀಡಿ ಅರ್ಜಿಗಳನ್ನು ಸಲ್ಲಿಸ್ಬೋದು. ವರ್ಷದುದ್ದಕ್ಕೂ ಕೂಡ ಅರ್ಜಿಗಳ ಪ್ರಾರಂಭ ಇರ್ತಾವೆ. ಅಂದ್ರೆ ಹನ್ನೆರಡು ತಿಂಗಳು, ಅಂದರೆ ಮುನ್ನೂರ ಅರವತ್ತೈದು ದಿನಗಳವರೆಗೂ ಕೂಡ ಅಪ್ಲಿಕೇಶನ್ ಪ್ರಾರಂಭ ಇರ್ತಾವೆ. ಯಾವಾಗ ನಿಮ್ಮ ಹಸು ಮೇಕೆ ಕುರಿ ಎತ್ತುಗಳು ಏನಾದರೂ ಮರಣ ಹೊಂದಿದ್ದು ಅಂದ್ರೆ ಮರಣ ಹೊಂದಿದ ತಕ್ಷಣ ನೀವು ಹತ್ತಿರದ ಪಶು ಆಸ್ಪತ್ರೆಗೆ ಭೇಟಿ ನೀಡಿ ಅಲ್ಲಿ ಅರ್ಜಿಗಳನ್ನು ಸಲ್ಲಿಸ್ಬೋದು. ಬೇಕಾಗುವಂಥ ದಾಖಲಾತಿಗಳು ಏನೇನಂದ್ರೆ ಅರ್ಜಿದಾರರ ಆಧಾರ್ ಕಾರ್ಡ್ ಬೇಕು, ಬ್ಯಾಂಕ್ ಪಾಸ್ಬುಕ್ ಬೇಕು, ಪಶು ವೈದ್ಯರಿಂದ ಜಾನುವಾರು ಮರಣೋತ್ತರ ಪರೀಕ್ಷೆ ವರದಿ ಬೇಕಾಗುತ್ತೆ. ಅಂದರೆ ಸರ್ಕಾರಿ ಪಶು ವೈದ್ಯಾಧಿಕಾರಿಗಳು ಇರ್ತಾರಲ್ಲ, ಅವರು ಮರಣ ಹೊಂದಿದ ತಕ್ಷಣ ಅವರಿಗೆ ಕಾಂಟ್ಯಾಕ್ಟ್ ಮಾಡಿ ಅವರನ್ನು ಕರೆಸಿ ಅವರಿಂದ ಮರಣೋತ್ತರವಾದಂಥ ಪರೀಕ್ಷೆಯನ್ನು ಮಾಡಿಸ್ಬೇಕು. ಅವರು ಮರಣೋತ್ತರ ಪರೀಕ್ಷೆಯನ್ನು ಕೊಡ್ತ ಪರೀಕ್ಷೆಯ ವರದಿಯನ್ನು ಕೊಡ್ತಾರೆ. ಅದನ್ನು ಅಟ್ಯಾಚ್ ಮಾಡಿ ನೀವು ಹತ್ತಿರದ ಪಶು ವೈದ್ಯಕೀಯ ಆಸ್ಪತ್ರೆಗೆ ಕೊಡಬೇಕಾಗತ್ತೆ. ಕೊಟ್ಟು ವಿತಿನ್ ಹದಿನೈದು ದಿನಗಳ ಒಳಗಾಗಿ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ನೇರವಾಗಿ ಹಣವನ್ನು ಜಮಾ ಮಾಡ್ತಾರೆ. ಇದು Anugrah ಯೋಜನೆಗೆ ಸಂಬಂಧಪಟ್ಟಂತೆ ಅತಿ ಪ್ರಮುಖವಾದಂಥ ಮಾಹಿತಿಯಾಗಿರ್ತತಿ. ಈ ಯೋಜನೆಯ ಬಗ್ಗೆ ಅನೇಕ ಜನ ರೈತ ಬಾಂಧವರಿಗೆ ಗೊತ್ತಿಲ್ಲದ ಕಾರಣ ಈ ವಿಡಿಯೋದಲ್ಲಿ ಸಂಪೂರ್ಣವಾದಂಥ ಮಾಹಿತಿಯನ್ನು ನೀಡಿದ್ದೀನಿ. ಇದೇ ರೀತಿ ಹೆಚ್ಚಿನ ಯೋಜನೆಗಳಿಗಾಗಿ ಇದೇ ಮೊದಲ ಬಾರಿಗೆ ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಜೊತೆಗೆ ಯಾರ್ದ ಈ ವಿಡಿಯೋನ ಇತರ ರೈತ ಬಾಂಧವರಿಗೂ ಕೂಡ ಶೇರ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.